ಗ್ಯಾರಂಟಿಗಳ ವಿಚಾರಕ್ಕೆ ಬಂದರೆ ಅವರು ಕೂಡ ಒಂದು ಏನು ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡೋಕ್ಕೆ ಹೋಗಿದ್ದಾರೆ. ಬಟ್ ಏನಾಗ್ತಾಯಿದೆ ಇಲ್ಲಿ, ಈ ಒಂದು ಗ್ಯಾರಂಟಿ ಅನುಷ್ಠಾನಕ್ಕೆ ತರೋ ಯೋಜನೆಯಲ್ಲಿ ಈ ರೀತಿ ತಾವು ಹೇಳ್ದಂಗೆ ಆಶಾ ಕಾರ್ಯಕರ್ತರಾಗಿರ್ಬೋದು ಅಥವಾ ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಹಲವಾರು ಈಗ ಶಾಲಾ ನಿವೃತ್ತ ಏನೇನಿದೆ ಎಲ್ಲರಿಗೂ ಭಾಳಷ್ಟು ತೊಂದರೆ ಆಗಿದೆ. ಇದು ಏನಂದರೆ 2000 ಇದೇನಾಗಿದೆ ಅಂದರೆ ತಾರತಮ್ಯ ಆಗಿದೆ. 2022, 23, 24 ಬಹುಶಃ ಆ ಇದರಲ್ಲಿರೋರಿಗೆ ಕೆಲವು ಭಾಗದಲ್ಲಿ ರಿಲೀಸ್ ಮಾಡಿದ್ದಾರೆ, ಇನ್ನು ಕೆಲವ್ರಿಗೆ ರಿಲೀಸ್ ಮಾಡಿಲ್ಲ. ಈ ಥರ ತಾರತಮ್ಯ ಬೇಡ. ಯಾಕಂದರೆ ಕೆಲವಾರು ಕಾರ್ಯಕರ್ತರು ನಾನು ಗಮನಿಸಿದಾಗ ಅವ್ರ ಹತ್ರ ಅವ್ರ ನೋವಿನ ಸಂಗತಿ ಏನಂದರೆ 25, 30, 35 ವರ್ಷ ಅವರು ಸೇವೆ ಸಲ್ಲಿಸಿ ಉಪಧನಕ್ಕೆ ಇಷ್ಟೊಂದು ಅಂಗಲಾಚಬೇಕಾ? ಅದು DC office ಕಚೇರಿ ಮುಂದೆ ಇವರು ಈ ಏಜಲ್ಲಿ ಬಿಸಿಲಲ್ಲಿ ಮಳೆಯಲ್ಲಿ ನಿಂತ್ಕೊಬೇಕಂದ್ರೆ ನಾವು ನಾಗರಿಕ ಸಮಾಜ ತಲೆ ತಗ್ಸೋ ರೀತಿಯಲ್ಲಿ ಆಗಿದೆ ಸರ್. ನಮ್ಮ ಜಿಲ್ಲೆಯಲ್ಲಿ ಇದಾಗಬಾರ್ದು. ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಸಚಿವರು ಏನಿದ್ದಾರೆ ಕೂಡಲೇ ಇದನ್ನು ಗಮನ ಹರಿಸಿ. ರಾಜ್ಯದಲ್ಲಿ ಏನು ಇದೇ ಥರ ನಮ್ಮ ಜಿಲ್ಲೆ ಥರ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಈ ಥರ ಯಾರಿಗೆ ಪೆಂಡಿಂಗ್ ಆಗಿದೆ, ಯಾರಿಗೆ ಬರ್ತಾ ಇಲ್ಲ, ದಯವಿಟ್ಟು ಅವ್ರ ಕಡೆ ಗಮನ ಹರಿಸಿ. ಯಾಕಂದರೆ ಅವ್ರ ಆಶೀರ್ವಾದ ಭಾಳ ಮುಖ್ಯ. ಇವರಿದ್ದರು ಈ ಏಜಲ್ಲಿ ಅವರು ಬಂದು ನನಗೆ ಸಹಾಯ ಮಾಡಿ ಅಂತ ಅಂಗಲಾಚೋ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಸರ್. ಇದಕ್ಕೂ ನಿಜಕ್ಕೂ ಖಂಡನೀಯ ಇದು. ಇದನ್ನು ಸಂಬಂಧಪಟ್ಟ ಇಲಾಖೆ ಅಥವಾ ಸಚಿವರು ಕೂಡಲೇ ಗಮನ ಹರಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರ ಒಂದು ನಮ್ಮ ಜಿಲ್ಲೆಯ ಏನು ಅಂಗನವಾಡಿ ನಿವೃತ್ತ ಕಾರ್ಯಕರ್ತರಿದ್ದಾರೆ, ಅವ್ರ ಪರವಾಗಿ ನಿಂತು ಹೋರಾಟ ಮಾಡಿ ಈ ಕೆಲಸ ಆಗೋವರೆಗೂ ಕೂಡ ಅವ್ರ ಜೊತೇಲಿ ಇರ್ತೀನಿ, ಮುಂದಕ್ಕೂ ಕೂಡ ಅವ್ರ ಜೊತೇಲಿ ಇರ್ತೀನಿ. ಯಾವುದೇ ರೀತಿಯಾದ ಆರೋಗ್ಯದ, ಯಾಕಂದರೆ ಕೆಲವಾರು ಜನ ಭಾಳ ವಯಸ್ಸಾದವರಿದ್ದಾರೆ, ಅವ್ರು ಹೇಳ್ತಾರೆ ಆರೋಗ್ಯಕ್ಕೆ ನಮಗೆ ಮಾತ್ರೆಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ, ಏನೋ ನಮಗೆ ಸಹಾಯ ಇಲ್ಲ ಅಂದರೆ ನಮ್ಮನ್ನು ನೋಡ್ಕೊಳೋರು ಯಾರು ಅಂತೇಳಿ. ಆಮೇಲೆ ಇಲ್ಲಿ ಇನ್ನೊಂದು ಗಮನಿಸಬೇಕಾಗಿರೋ ವಿಚಾರ, BPL card ಈಗ 125 ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ಒಂದು 65-70 ಜನದ BPL card ಇರ್ಬೋದು ಬಹುಶಃ. ಮಿಕ್ಕಿದವ್ರ ಪರಿಸ್ಥಿತಿ ಏನು? ಈ BPL card ಇವರು ಅಂಗನವಾಡಿ ಕಾರ್ಯಕರ್ತರು ನೀವು ಜಾಯ್ನ್ ಆಗೋ ಮುಂಚೆ BPL card ಇದ್ರೇ ಜಾಯ್ನ್ ಮಾಡ್ಕೊತೀವಿ ಅಂತ ಏನು ಯಾವುದೇ ರೀತಿಯಾದ ಕಾನೂನು ಇಲ್ಲ. ಇವತ್ತು ಅವ್ನು ನಿವೃತ್ತಿ ಆದ ನಂತರ ಉಪದಾನಕ್ಕೆ ಇದೆಲ್ಲ ಮಾನದಂಡ ಮಾಡುವಂಥದ್ದು, ಅವ್ರಿಗೆ ಮತ್ತೆ ಮಾಸಿಕ ಏನು ಮಾಸಾಶನ ಬರ್ತಾ ಇದೆ, ಅದಕ್ಕೂ ಕೂಡ ಈ ರೀತಿ ಎಲ್ಲ ರೀತಿಯಲ್ಲೂ ಅವ್ರಿಗೆ ಏನಂದರೆ ಗೊಂದಲ ಆಗಿದೆ ಮತ್ತು ಸಮಸ್ಯೆ ಆಗಿದೆ. ಇದನ್ನೆಲ್ಲ ಪರಿಹರಿಸೋ ನಿಟ್ಟಿನಲ್ಲಿ ನಾವು ಇರ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ನಾವು ಜೊತೆಯಾಗಿ ನಿಂತು ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಅವರ ಸಂಪೂರ್ಣವಾಗಿ ಎಲ್ಲರಿಗೂ ಸಿಗೋವರೆಗೂ ಕೂಡ ಅವ್ರ ಬೆಂಬಲವನ್ನು ನಾನು ನೋಡ್ತೀನಿ ಅಂತ ಈ ಮೂಲಕ.